ಎಷ್ಟು ಕೊಕೋರಿವು?
ಎರಡ್ನೂರ ಐವತ್ತು, ಯಾ ಮುನ್ನೂರು.
ಹ್ಞೂ ರೀ.
ಇವು ದೊಡ್ಡ ಫಿಕ್ಸ್ ಐನೂರಲಿಂದ ಕೊಡಾರ.
ಅದು ಹುಂಜ ರೀ?
ಮುಂದ ಎಂಟುನೂರು ಐದ್ನೂರು ಅದ, ಎಂಟುನೂರು.
ಹ್ಮ್ ಹ್ಮ್ ಇವು ಸಣ್ಣ ಸಣ್ಣ ಮರಿಗಳ ರೀ?
ಆರ್ನೂರು. ಅವು ಇನ್ನೂ ಮಾರಲ್ರಿ ಅವು.
ಮರ ಅಲ್ರಿ.
ಅದು ಒಂದು ನಲ್ವತ್ತು ಸಾವಿರಕ್ಕೆ ಜಗ್ತೈತ್ರಿ.
ನಲ್ವತ್ತು ಸಾವಿರಕ್ಕೆ ರೀ?
ಹ್ಞೂ ರೀ.
ಅದು
ಇವು ಇಪ್ಪತ್ತ ಎರಡು ಅದಾವ ರೀ, ಎರಡು ಲಕ್ಷ ಚಿಲ್ಲರೆ ಆಕತ್ರಿ. ಹತ್ತು ಸಾವಿರ ಹಂಗೆ ಹೋದ್ರು.
ಹತ್ತು ಸಾವಿರ ಹಂಗೆ ಹೋದ್ರು ಎರಡು ಲಕ್ಷ ಒಟ್ಟು ಅದ್ರ ಮೇಲೆ ಹೆಚ್ಚಿಗೆ ಆಗುತ್ತೆ ರೀ.
ಹ್ಞೂ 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 ರೀ.
ಹ್ಮ್ ಹಾಗಾಗಿ ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮದು ರೈತರ ಚಾನಲ್, ರೈತರಿಗೆ ವಿಶೇಷ ವಿಶೇಷ ವಿಡಿಯೋ ಕೊಡ್ತೀನಿ ಅಂತ ಹೇಳ್ತಿದ್ದೆ. ಅದೇ ರೀತಿಯಾಗಿ ಒಂದು ವಿಶೇಷ ವಿಡಿಯೋ ಅಂತ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡೋದು, ಕಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿಬೇಡ್ರಿ. ಇವರು ಒಂದು ವಿಶೇಷ ಅಂದ್ರೆ ಇವರು ಪೂರ್ತಿಯಾಗಿ ಕುರಿ ಸಾಕಾಣಿಕೆನೇ ಇವ್ರದ್ದು ವೃತ್ತಿ. ಜೊತೆಗೆ ಆ ಒಂದ್ ನೋಡ್ರಿ, ಎಲ್ಲ ಇರೋದೆಲ್ಲ ನೀವು ಸುತ್ತಮುತ್ತ ಇರೋದೆಲ್ಲ ಹುಲ್ಲು, ಆ ಕಡೆ ನೇಪಿಯರ್ ಹುಲ್ಲು ಹಾಕೊಂಡಾರ. ಇದು ಅವ್ರಿರೋ ಸಡ್ಡು. ಈ ಇದರಲ್ಲಿ ಅವ್ರು ಏನ್ ಮಾಡ್ತಾರ, ತಮ್ಮ ಕುರಿಯಲ್ಲೇ ಬಂದಂತ ಟಗರುಗಳನ್ನ ತಾವೇ ಸಾಕಿ ಕನಿಷ್ಠ ಮೂರ್ ತಿಂಗಳವರೆಗೆ ಇಟ್ಟು ಸಾಕಾಣಿಕೆ ಮಾಡ್ತಾರ. ಜೊತೆಗೆ ಇಲ್ಲೇ ನೀವು ಇನ್ನೊಂದು ನೋಡ್ತಾ ಇದ್ರೆ ಅಲ್ಲಿ ಕೋಳಿ ಸಾಕಾಣಿಕೆ ಮಾಡುವಂತ ಒಂದು ಆ ಇದನ್ ಮಾಡ್ಕೊಂಡ್ರ ಅವ್ರ ಡಬ್ಬಿಯನ್ನ ಮಾಡ್ಕೊಂಡ್ರ. ಅಲ್ಲಿ ಸುಮಾರು ಒಂದು ಐವತ್ತು ಆ, ಕೋಳಿಗಳನ್ನ ಆ ಕಡೆ ಅವು ಹೋಗ್ಯಾವು. ಆ ಸಾಕಾಣಿಕೆ ಮಾಡ್ತಾರ ಅಂತ ಕೋಳಿ ಆ, ಮೊಟ್ಟೆ ಆಗಿರ್ಬೋದು, ಕೋಳಿ ಕೋಳಿಗಳಾಗಿರ್ಬೋದು, ಹುಂಜಾಗಿರ್ಬೋದು, ಜೊತೆಗೆ ಟಗರು ಮರಿಗಳಾಗಿರ್ಬೋದು, ಇವಿಷ್ಟು ಇವರಲ್ಲಿ ನಿಮ್ಮ ಹತ್ರ ಇವ್ರ ಹತ್ರ ಬಂದ್ರ ನಿಮ್ಗೆ ಸಿಗುತ್ತೆ. ಇವ್ರದ್ದು ಯಾವ ಊರು ಎಲ್ಲಿ ಅಂತ ಹೇಳಿ ಅವ್ರ ಜೊತೆ ಮಾತಾಡ್ಕೊಂತ ಹೋಗೋಣ. ಅಣ್ಣ ನಮಸ್ಕಾರ ರೀ, ನಿಮ್ಮ ಹೆಸರು, ನಿಮ್ಮ ಊರು?
ನಮಸ್ತೆ. ನಾವು ಬಿಸ್ರಳ್ಯಾರ.
ಬಿಸಿರಾಣ. ನಿಮ್ಮ ಹೆಸರು?
ನಾವು ಕನಕಪ್ಪ ಅವ್ರಿ.
ಕನಕಪ್ಪ ಅಣ್ಣಾರ.
ಹ್ಞೂ ರೀ.
ಅಣ್ಣಾರ, ನೀವು ಈಗ ಟಗರ್ ಮರಿ ಸಾಕ್ತಿರಲ್ಲ, ಇವು ನಿಮ್ಮ ಸ್ವಂತ ಏನ್ ಖರೀದಿ ಮಾಡ್ಕೊಂಡ್ ಬಂದಿದ್ದೆ?
ಏ ಸ್ವಂತ ರೀ.
ಸ್ವಂತ ರೀ.
ಹ್ಞೂ ರೀ.
ಸ್ವಂತ ಅಂದ್ರೆ ನಿಮ್ಗೆ ಕುರಿ ಅದಾವ ಅಂತ ಅರ್ಥ.
ಕುರಿ ಅದಾವ ರೀ.
ಎಷ್ಟು ಕುರಿ ಅದಾವ್ರಿ?
ಎರಡ್ನೂರು.
ಎರಡ್ ನೂರು ಕುರಿ ಅದಾರ.
ಹ್ಞೂ ಹ್ಞೂ ರೀ.
ಅಂದ್ರೆ ಕುರಿ ಸಾಕಕ್ ಬೇರೆ ಹೋಗ್ತಾರ. ಅದರಲ್ಲೇ ಬಂದಂತ ಮರಿಗಳನ್ನ ನೀವು ಹ್ಮ್, ಈ ನಿಮ್ಮ ಹತ್ರ ಬಂದವಲ್ರಿ, ಎಷ್ಟು ತಿಂಗಳು ಇವೆಲ್ಲ ಟಗರಿ?
ಅಂತ ಮರಿ ಇಲ್ಲಿ ಹೊಡ್ಕಂಡ್ವಿ. ಇವು ಒಂದು ಹತ್ತು ತಿಂಗಳು ಎರಡು ತಿಂಗಳಿಗೆ ಮಾರಿ ಬಿಡೋದು.
ಅಂದ್ರ ಅಂದ್ರ ಅಲ್ಲಿಂದ ಒಂದ್ ತಿಂಗಳಿಂದ ತಂದಿರ್ತಾರೆ ಕುರಿಯಾಗಿದ್ದ.
ಹಾಂ, ಈಗ ಹದಿನೈದು ದಿನ ಆತು ರೀ ಬಂದು, ಈಗ ಒಂದು ವಾರ ಆತ.
ಒಂದ್ ಒಂದ್ ವಾರ ಹತ್ರ.
ಹ್ಞೂ ರೀ.
ಹ್ಞೂ ಆ ಇದ್ರ ಇದ ಟ ಕುರಿ ಹಿಂಡಾಗಿದ್ದ ತಂದ್ ಬಿಡ್ತಾರೆ.
ಹ್ಞೂ ಹ್ಞೂ ರೀ.
ಅಂದ್ರ ಅಲ್ಲೇ ಅವ್ರು ಮೆಸ್ಲಾರ್ದ ನಿಮ್ಮ ಹತ್ರ ಬಿಟ್ಟು ಬಿಡ್ತಾರೆ.
ಹಾಂ, ಇತ್ತಾಗ. ಹ್ಞೂ ರೀ.
ನೀವು ಇವನ್ನ ಸಾಕ್ತೀರಿ.
ಸರಿ.
ಎಲ್ಲಿವರೆಗೆ ಸಾಕ್ತೀರಿ?
ಎರಡು ತಿಂಗಳು ಆತು ರೀ.
ಎರಡು ತಿಂಗಳು.
ಹ್ಞೂ, ಆಗಿವು ನೀವು ಹೋಗಿ ಬಿಡ್ತೀರಿ ಮಾಲ ಇರೋದು.
ಹ್ಮ್ ಎರಡು ತಿಂಗಳಿಗೆ ಮಾರಾಟ ಮಾಡ್ಬಿಡ್ತಾರೆ.
ಹ್ಞೂ, ಮಾರಾಟ ಮಾಡೋದು.
ಎರಡು ತಿಂಗಳಿಗೆ ಕುರಿ ಮರಿ, ಆ ಕುರಿಯಾಗಿದ್ದ ಬಂದಂತ ಮರಿ ಎಷ್ಟು ರೂಪಾಯಿ ಮಾರಾಟ ಆಗುತ್ತೆ?
ಹ್ಞೂ. ಇವು ಇಪ್ಪತ್ತ ಎರಡು ಅದಾವ ರೀ, ಎರಡು ಲಕ್ಷ ಚಿಲ್ಲರೆ ಆಕತ್ರಿ. ಹತ್ತು ಸಾವಿರ ಹಂಗೆ ಹೋದ್ರು.
ಹತ್ತು ಸಾವಿರ ಹಂಗ ಹೋದ್ರು ಎರಡು ಲಕ್ಷ ಒಟ್ಟು ಅದ್ರ ಮೇಲೆ ಹೆಚ್ಚಿಗೆ ಆಗುತ್ತೆ ರೀ.
ಹ್ಞೂ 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 ರೀ.
ಹ್ಮ್ ಹಾಗಾಗಿ ಹಿಂದೆ ನೀವು ಕೊಟ್ರೆ ಸಣ್ಣದಿದ್ದಾಗ ಮರಿ ಒಂದ್ ತಿಂಗಳ ಹಿಂಗೆ ಕೊಟ್ರೆ ಕಡಿಮೆ ಆಗುತ್ತೆ.
ಒಂದಿಟ್ಟು ಕಡಿಮೆ ಆಗತ್ತೆ ರೀ.
ಅದಕ್ಕೆ ನೀವು ನೋಡಿ ಒಂದ್ ತಿಂಗಳ ಹಿಡಿದು ಸಾಕ್ತೀರಿ.
ಕಡಿಮೆ ಆಕತ್ತೆ. ಹ್ಞೂ, ಹಿಡ್ಕೊಂಡು ಕೊಡೋದು.
ಈ ತಾಯಿ ಹಾಲು ಎಷ್ಟು ತಿಂಗಳು ಬಿಡ್ತೀರಿ? ಅಲ್ಲಿಂದ ನೀವು ಏನೇನು ಫುಡ್ ಕೊಡ್ತೀರಿ ಅದಕ್ಕೆ?
ಈ ಜೋಳದ ನುಚ್ಚು ರೀ, ಫುಡ್ ಸಿಗುತ್ತೆ ರೀ ಅದಕ್ಕೆ.
ಈ ತಾಯಿ ಹಾಲು ಎಷ್ಟು ತಿಂಗಳು ಬಿಡ್ತೀರಿ?
ಯಾವ ಒಂದು ದೀಡ್ ತಿಂಗಳಿಗೆ ಆತ್ರಿ ಎಲ್ಲ ಟೈಮ್.
ಎರಡು ತಿಂಗಳು ಇತ್ತ ಬಂದು ನೀವು ಒಂದ್ ತಿಂಗಳ ಮೇಯ್ಸಿ ಬಿಡ್ತೀರಿ.
ಹ್ಞೂ ಹ್ಞೂ.
ಈಗ ಇದಕ್ಕೆ ಏನೇನು ಕೊಡ್ತೀರಿ?
ಫುಡ್ಡು ಕೊಡ್ತೀವಿ ರೀ.
ಫುಡ್ ರೀ ಒಂದ್ ರೀ.
ಹ್ಞೂ. ಅಲ್ಲಿಂದ ಟಾನಿಕ್ ಸಿಗುತ್ತೆ ರೀ.
ಹ್ಞೂ
ಟಾನಿಕ್ ಹಾಕ್ತೀವಿ. ಮತ್ತು ಮೇಲೈತಿ ಅವು ಅದು ಫುಡ್ ಒಂದು ಹೇಳಿ ಬಿಸ್ಕೊಟ್ ಅಂತ ಸಿಗುತ್ತೆ ಅದಕ್ಕೆ.
ಬಿಸ್ಕೆಟ್ ಅಂತ ಅದ.
ಹಾಂ, ಚೀಲದಾಗ ಫುಡ್ ಅಂತ ಬರ್ತಾರೆ, ಅದನ್ನು ಜೋಳದ ನುಚ್ಚನ್ನು ಕಲಿಸಿ ಹಾಕ್ತೀವ್ರಿ ನಾವು.
ಹಾಂ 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 ಹಾಂ. ಅದು ಫುಡ್ ಅಂದ್ರಲ್ಲ, ಬಿಸ್ಕೆಟ್ ಫುಡ್, ಅದು ಎಷ್ಟು ಕೆ ಜಿ ತರ್ತೀರಿ?
ಹಾಂ, ಐವತ್ತು ಕೆ ಜಿ ರೀ,
ಐವತ್ತು ಕೆ ಜಿ. ಎಷ್ಟು ರೀ ಒಂದು ಐವತ್ತು?
ಮೂರು ಸಾವಿರ.
ಮೂರು ಸಾವಿರ ರೂಪಾಯಿ ಕೊಡ್ತಿರ್ತೀರಿ.
ಹ್ಞೂ, ಕ್ವಿಂಟಲ್, ಅರ್ಧ ಕ್ವಿಂಟಲ್.
ಒಂದು ಎಷ್ಟು ಅರ್ಧ ಕ್ವಿಂಟಲ್ ಎಷ್ಟು ಮರಿಗೆ ಆಗತ್ತೆ ರೀ?
ಅವು ನಾವು ಅಷ್ಟು ನಮ್ಮ ಇಷ್ಟು ಹಾಕಿ ಕಲಬೆರಕೆ ಮಾಡಿ ಹಾಕ್ಯಂದು ಊಟ ಮಾಡೋ.
ಅಷ್ಟು ನಿಮ್ದು ಅದು ಏಡ್ ಮಾಡ್ಕೊಳಂಗ
ಹ್ಞೂ, ಈಡು ಮಾಡ್ಕ್ಯಂದು ಹಾಕಿದ್ರೆ ಅವನ್ನ ಮೇಸಕ್ಕೆ ಹೋದ್ರೆ ಈಡು ಆಗಲ್ಲ ರೀ ನಮ್ಗೆ.
ಏಡ್ ಆಗಲ್ರಿ. ಇದು ನಿಮ್ದು ಈ ಟಗರ್ ಮರಿ ಕುರಿ ಅಂಕರ್ ಎರಡು ನೂರು ಅದಾವ್ರಿ.
ಹ್ಞೂ ಹ್ಞೂ
ಕುರಿ ಮತ್ತು ಟಗರ ಮರಿ ಸಾಕಾಣಿಕೆ ಮಾಡೋದು ಯಾವಾಗ ಇದ್ದಾರ್ರಿ ಅಂದ್ರ ಹಿರಿಯರ್ಲಿಂದ?
ಇಲ್ರಿ, ನಮ್ಮ ಇದ್ರಲಿಂದ ಮಾಡೀವಿ ನಾವು ಅಲ್ಲ. ಮೊದ್ಲ ಇಲ್ರಿ ನಮ್ಮ ಕುರಿ. ನಮ್ಮ ಹುಡ್ರು ಯಾವಾಗ ಬಂದು ಅವಾಗ್ಲಿಂದ ಕಚ್ಚ ಅಂತ ಬಂದ.
ಎಲ್ಲೇ ಎಷ್ಟಿಂದ ಚಾಲೂ ಆತ್ರಿ?
ಏ ಒಂದು ಹದಿನೈದು ಹದಿನೈದು ವರ್ಷ ಮೇಲೆ ಆಯ್ತು ನೋಡ್ರಿ.
ಹದಿನೈದು ವರ್ಷ ಮೇಲೆ.
ಹದಿನೈದು ಹದಿನೆಂಟು ವರ್ಷ ನಡಿತೀವಿ ನಮ್ಮ ಹುಡುಗ.
ಅಂದ್ರೆ ನಿಮ್ಮ ಹುಡ್ರ ಅನುಕೂಲ ಅದಕ್ಕೆ ನೀವು ಸಾಕಾಣಿಕೆ ಸ್ಟಾರ್ಟ್ ಮಾಡಿದ್ರಿ.
ಹ್ಞೂ ಹ್ಞೂ
ಇಲ್ಲಿ ಒಂದು ಟಗರ್ ಐತ್ರಿ ಆ ಕಡೆ, ಅದು ಒಂದೇ ಟಗರ್ ಎಷ್ಟಕ್ಕೆ ಹೋಗೋದ್ರಿ?
ಹೌದು ರೀ. ಅದು ಒಂದು ನಲ್ವತ್ತು ಸಾವಿರಕ್ಕೆ ಜಗ್ತೈತೆ ರೀ.
ನಲ್ವತ್ತು ಸಾವಿರಕ್ಕೆ ರೀ.
ಹ್ಞೂ ರೀ.
ಅದು ನೀವು ನಿಮ್ಮ ಮನೆಗೆ ಇರ್ಲ ಅಂತ ಇಟ್ಕೊಂಡಿದ್ದೆ ದೇವ್ರಿ.
ಇಲ್ರಿ, ದೇವ್ರಿಗೆ ಬಿಟ್ಟಿವ್ರಿ ಅದನ್ನ. ಹ್ಞೂ, ಹುಲಿಗೆಮ್ಮ ಬಿಟ್ಟಿವ್ರಿ.
ಹಾನ್ ರೀ. ಇಲ್ಲಿ ಇದ್ರ ಎರಡು ಮೂರು ಕಲರ್ ಅದಾವ್ರಿ. ಇದೊಂದು ಕಪ್ ಐತ್ರಿ, ಅದೊಂದು ಕೆಂಪ್ ಐತ್ರಿ, ಇದೊಂದು ಬಿಳಿ ಅದಾವ್ರಿ.
ಹಾಂ, ಕರಿ ಕಲರ್. ಹ್ಞೂ ರೀ. ಹಾಗಾದ್ರೆ ಅವು ಬಣ್ಣ ಟಗರಿ ಬಣ್ಣ ಇರ್ತಲ್ರಿ, ಆ ಟಗರಿ ಬಣ್ಣಕ್ಕೆ ಬಿದ್ದಿರ್ತಾವ.
ಹ್ಮ್
ಈ ಕೆಂಪು ಟಗರ್ ಇರ್ತರಿ, ಅವು ಹುಟ್ಟವು.
ಹ್ಮ್
ಕರಿ ಟಗರಿ ಅದು ಹುಟ್ಟವು ರೀ.
ಹ್ಮ್ ಹ್ಮ್.
ಹಾಗಾದ್ರೆ ಕಲರ್ ಒಂದೇ ಕಲರ್ ಇರಲ್ಲ ಅಲ್ರಿ ಟಗರಿ.
ಈಗ ಕರೆ ಟಗರಿಗೂ ಕೆಂಪು ಟಗರಿಗೂ ವೈಟ್ ಟಗರ್ ಅದಲ್ಲ, ಬಿಳೆ ಟಗರ್ ಅದಲ್ರಿ, ಅವು ರೇಟ್ ಯಾವ್ದಾರ ಹೆಚ್ಚು ಕಮ್ಮಿ ಆಕಾವ?
ಹ್ಞೂ, ಹೆಚ್ಚು ಕಡಿಮೆ ಅನ್ನೋದೇನ್ರಿ, ಇದು ಮುಂದಾಗತ್ರಿ.
ಅದು ಕೆಂಪದ ಹ್ಮ್ ಏನ್ ರೇಟ್ ಆಗ್ಬೋದ್ರಾಗ ಇದೊಂದು?
ಇದು ಈ ಕೆಂಪದ ಮುಂದ್ರಿ. ಇಲ್ಲಿ ಇಲ್ಲಿ ಎಂಟು ಸಾವಿರದಿಂದ ಹಿಡಿದು ಈ ಸದ್ಯ ಕೊಡೋಕೋರ್ ಎಂಟರ ಮಟ ಅದಾವ್ರಿ.
ಎಂಟ್ರ ಉಂಟು. ಅದು ಕರೆ ಆದ್ರೆ ದೊಡ್ಡದೈತಿ ನೋಡಿದ್ರ ಎಲ್ಲಿಗೆ ಹೋಗ್ಬೇಕ್ರಿ ಮಾರ?
ಕರಿಯದ ಇಲ್ಲಿ ಕಡಿಮೆ ಆಗತ್ರಿ ರೇಟ್. ಹಾವೇರಿ ಸಂತಿ ಮಾರ್ತಾರ ಅದು.
ಹಾವೇರಿ ಸಂತಿಗೆ.
ಹ್ಮ್,
ಹ್ಮ್. ಅವು ಬಿಳೇದದಲ್ರಿ ಅವು?
ಅವು ಇಲ್ಲೇ ಮಾರ್ತಾರ. ಅದು ನಿಗಡಿ ಮೇಲೆ ಹೋಗವ್ರಿ ನಾವು ರಾಶಿ ಅಲ್ರಿ.
ಹ್ಮ್ ಹ್ಮ್ ಹ್ಮ್.
ಒಂದ್ ಊರಾಗ ಹೋತು ಅಂದ್ರ ಬಂತಂತೇಳಿ ತಡಸ್ಬಿಡೋದು.
ಈಗ ನಿಮ್ಮ ಇರ್ತಲ್ಲ ಅಷ್ಟನ್ನ ಆ ಥರ ಕೊಟ್ಟು ಬಿಡ್ತೀರಿ.
ಹ್ಮ್,
ಈಗ ಎಷ್ಟೋ ಜನ ಹೊಸ್ದಾಗಿ ಟಗರ್ ಮರಿ ಸಾಕಾಣಿಕೆ ಮಾಡ್ತಿರ್ತಾರೆ, ಅವ್ರು ನಿಮ್ಮ ಹತ್ರ ಬಂದ್ರ ನೀವು ಕೊಡ್ತೀರಿ ಟಗರ್ನ?
ಕೊಡ್ತೀವ್ರಿ.
ಯಾಕಂದ್ರೆ ನೀವು ಸ್ವಂತ ಕುರಿವಲ್ಲ, ಇನ್ನೂ ಅಷ್ಟು ಜನಕ್ಕ ನೋಡ್ರಿ ಸ್ನೇಹಿತರೆ, ಎಷ್ಟೋ ಜನ ಹೇಳ್ತಾರ ನಾವು ಟಗರ್ ಸಾ ಟಗರ್ ಕೊಡ್ತೀವಿ, ಟಗರ್ ಮಾಡ್ತೀವಿ ಅಂತ ಹೇಳ್ತಿರ್ತಾರ.
ಹ್ಮ್, ಕೊಡ್ತೀವ್ರಿ. ಹ್ಮ್, ಕೊಡೋರಿ.
ಇವ್ರು ಸ್ವಂತ ಸುಮಾರು ಒಂದ್ ಎರಡ್ನೂರು ಕುರಿಗಳು, ಅದು ತಮ್ಮ ಅಂದ್ರೆ ಬೇರೆ ಎಲ್ಲೇ ಸಂತೆಗೆ ತಂದಂತ ಕುರಿ ಮರಿಗಳಲ್ಲ, ಇವರೇ ತಮ್ಮ ಹಿಂಡಲ್ಲಿರುವಂತ ಕುರಿಗಳ ಮರಿಗಳನ್ನು ಅವರು ಈ ತರ ಎರಡು ಮೂರು ತಿಂಗಳು ಇಟ್ಟು ಸಾಕ್ತಾರ.
ಇದು
ಅಂಥವ್ರು ಯಾರ್ಯಾರ ಬೇಕಪ್ಪ ಅಂದ್ರ ಇವ್ರನ್ನ ಸಂಪರ್ಕ ಮಾಡಿದ್ರೆ ಅಂತ ಟಗರುಗಳು ಸಿಗ್ತಾವ್ರಿ. ಈಗ ನಮ್ಗ ಆರ ಅಂದ್ರಲ್ರಿ, ಆರ ಏನೋ ಹುಲ್ ಕಟ್ಟಿರಿ, ಅದು ಯಾವ ಹುಲ್ ರೀ?
ಹಾಂ, ಸಜ್ಜಿ ಹುಲ್ಲು ರೀ.
ಸಜ್ಜಿ ರೀ.
ಹ್ಞೂ, ಹುಲ್ಲು ಕೊಡ್ತೀವ್ರಿ.
ಮತ್ತೇನೇನ್ ಕ ಕೊಡ್ತೀರಿ?
ಹುಲ್ಲು ಇದು ಮಡ್ಕೊಂಬರ್ತೀವಿ.
ಹಾ, ಇದು ನೇಪಾರ ಹುಲ್ ಕೊಡ್ತೀರಿ.
ಇದನ್ನ ಇದು ಒಂದು ಕಟ್ತೀವ್ರಿ.
ಆ ಕಡೆ ಒಟ್ಟು ಐತ್ರಿ.
ಒಟ್ಟು ಐತ್ರಿ ಎಲ್ಲ ಹೊಲ್ದಂದ್ರಿ.
ಹ್ಮ್, ಎಲ್ಲ ಹೊಲ್ದಾನವ್ರ. ಹ್ಮ್
ಒಟ್ಟು ತರೋದು ಮತ್ತೆ ಅಲ್ಲಿ ಮಿಷನ್ ಹಾಕ್ಸಿ ಇಟ್ಟಿರ್ತೀವಲ್ರಿ.
ಹ್ಮ್ ಹ್ಮ್
ಚೀಗಡ್ಲಿ ಬಳ್ಳಿ ಬರ್ತ್ರಿ. ಎಲ್ಲದು ಒಂದಲ್ರಿ. ಆಗ ದಿವ್ಸಕ್ಕೆ ಐದಾರು ನಮೂನಿ ಹಾಕದ ಹಾಕದ.
ಹ್ಮ್. ಈ ಎರಡ್ನೂರು ಕುರಿಗಳಂದ್ರೆ ಎರಡ್ನೂರು ಕುರಿಗಳಲ್ರಿ ಎಷ್ಟು ಟಗರು ಮರಿ ಒಮ್ಮೆ ಬರ್ಬೋದು ನಿಮ್ಗೆ?
ಬೋ ಹುಟ್ಟಿದಪ್ಪ ಅಂದ್ರೆ ಒಂದು ಒಂದು ನೂರು ಮೇಲೆ ಬರ್ತದೆ.
ವರ್ಷ ಪೂರ್ತಿ ಅಂದ್ರ ಒಂದೊಂದ್ ಸರಿ ಬಂದ್ರ ನೂರ್ ಮೇಲೆ ಬಂದ್ಬಿಡ್ತಾರೆ.
ಬರ್ತಾರೆ ವರ್ಷಕ್ಕೆ ಒಂದು ನೂರು ಮೇಲೆ ಬರ್ತದೆ.
ಒಂದ್ ನೂರ್ ಟಗರ್ರಿ ಅಂದ್ರ ಒಂದೊಂದ್ ಟಗರ್ ಏನಾರ ಈ ತರ ಮೂರು ಸಾವಿರಕ್ಕ ಹತ್ತು ಸಾವಿರಕ್ಕ ಹಿಂಗ್ ಮಾರಿದ್ರ
ಹಾಂ ಆಗ ಕೊಡ್ಕೊಂತ ಬರ್ತವಲ್ರಿ, ಇಟ್ಕೊಳಲ್ಲ ನಾವು ಹಂಗೆ.
ಮತ್ತೆ ಖರ್ಚು ಬರ್ತದೆ.
ಆಗ ಇದು ಹೆಂಗ್ ಬರ್ತ ಹಂಗ ಕೊಟ್ಟು ಬಿಡ್ತೀವಿ.
ಹ್ಮ್ ಈಗ ಅದ್ರ ಜೊತೆಗೆ ಆ ಇವು ಅದಾವ್ರಿ ಅಲ್ಲಿ ಆ ಕಡೆ ಹೋಗ್ಬರ್ರಿ, ಕೋ- ಕೋಳಿ ಕಡೆ ಹೋಗ್ಬರ್ರಿ ಈಗ.
ಕೋಳಿ
ಹಂಗ ಕೋಳಿಗಳದು
ಬೋ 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 ಹಾ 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 ಬೋ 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 ಇಲ್ಲ ಇರ್ತಾರೆ ಜೋಳದ ಬರ್ತದ ಇಲ್ಲ ಇರ್ತಾರೆ. ಬೋ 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 ಬೋ
ಈಗ ಒಂದ್ ತಿಂಗಳು ಇವು ಅದಾವಲ್ರಿ ಅವು ಎ- ಎಷ್ಟು ಕೊಕ್ಕೋರಿ ಅವು?
ಎರಡ್ನೂರ ಐವತ್ತು ಯಾ ಮುನ್ನೂರು.
ಹ್ಞೂ ರೀ.
ಇವು ದೊಡ್ಡ ಫಿಕ್ಸ್ ಐನೂರಲಿಂದ ಕೊಡಲ್ಲ.
ಅದು ಹುಂಜ ರೀ?
ಮುಂದ ಎಂಟುನೂರ ಐದು ನೋಡ್ರಿ, ಅದು ಎಂಟ್ನೂರು ಆರ್ನೂರು.
ಹ್ಮ್ ಹ್ಮ್ ಇವು ಸಣ್ಣ ಸಣ್ಣ ಮರಿಗಳ ರೀ?
ಅವು ಇನ್ನ ಮಾರಲ್ರಿ ಅವು ಮಾರಲ್ಲ.
ಮರಲ್ರಿ. ಈಗ ಕೆಲವು ಜನ ಇಪ್ಪತ್ತೈದು ರೂಪಾಯಿಗೆ ಮಾರ್ತೀವಿ ಅಂತ ಹೇಳ್ತಾರ.
ಹ್ಮ್ ಅವ ಅವ ಆಟೋ ಮಾರ್ಕೊಂಡು ಹೋಗ್ರಿ ಅವು.
ಹಾ, ಈ ತರ ಅದಕ್ಕೆ ಏನಲ್ಲ, ಅದಕ್ಕೆ ಈ ತರ ಕೊಡ್ತೀರ?
ಇಲ್ಲ.
ಇಲ್ರಿ, ಇವು ದೊಡ್ಡ ಅಷ್ಟ ಕೊಡ್ತೀರಿ.
ಹ್ಞೂ ರೀ.
ಹಾ ಹಾ. ಇವಕ್ಕೆ ಏನಾರ ಆ, ರೋಗ ಬರೋದಾಗ್ಲಿ, ಇವಕ್ಕೆ ಏನಾರ ನೀವು ಟ್ರೀಟ್ಮೆಂಟ್ ಕೊಡೋದ್ರ?
ಇಲ್ರಿ, ಇಲ್ಲಿ ಬರೋದು ಕಡಿಮೆ ರೀ.
ಬ- ಯಾಕಂದ್ರೆ ಹೊಲ್ದಾಗ ಇದ್ರಲ್ಲ, ಬರೋದನ್ನ ಇಲ್ಲ.
ಹ್ಮ್ ಬರೋ ಕಡಿಮೆ ರೀ ಇಲ್ಲಿ.
ಹಾ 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 ಅಂತ. ಇವು ತತ್ತಿ ಹೆಂಗ್ ಕೊಡ್ತೀರಿ?
ಬೋ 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 ತತ್ತಿ ನಾವು ಕೊಡಗಲ್ರಿ, ಮರಿ ಹಾಕ್ಯಂತ ಇಟ್ಟ ತಿನ್ಕಂತ ಹೊಂಟೀವ್ರಿ ನಾವೇನು.
ನಿಮಗೆ ಇಷ್ಟ ಆಹಾರ ಆಗತ್ತ?
ಮಾರಿಲ್ರಿ ನಾವು.
ಹಾ, ಬರೇ ಕೋಳಿ ಅಷ್ಟ ಮಾರ್ತೀರಿ, ತತ್ತಿ ಅಷ್ಟ ನಿಮ್ಗೆ ಹಾ, ನಿಮ್ಗ ಊಟಕ್ಕ ಬಳಸ್ತಾರೆ.
ಹ್ಮ್ ಯಾತ್ ಕೋಳಿ ಯಾರು ಮಾರಲ್ರಿ ನಾವು ಬಳ. ಹಾ ಆಗ ವಾರದಾಗ ಒಮ್ಮೆ ಎರಡ್ ಸಲ ಕೊಯ್ಯೋದ ಹಾಕದ ಆಗ.
ನೋಡ್ರಿ ಸ್ನೇಹಿತರೆ, ನಾವೇನಂತೀವಿ, ಆ, ಒಳ್ಳೆ ನಾವು ಚಿಕನ್ ತಿನ್ಬೇಕನ್ನೋರು ಹೋಗಿ ಮಾರ್ಕೆಟ್ ಹೋಗಿ ತಂದು ಕೊಯ್ದು ತಿಂತೀವಿ. ಇಲ್ಲ, ನಾವು ಊಟ ಮಾಡಕ್ಕಲ್ಲೇ ನಾವು ಐವತ್ತು ಕೋಳಿಗಳನ್ನ ನಾವು ಸಾಕ್ತಿವಿ. ಜೊತೆಗೆ ಊಟ ಮಾಡಕ್ಕಲ್ಲೇ ಮೊಟ್ಟೆ ಸಾಕ್ತಿವಿ, ಮೊಟ್ಟೆ ತಗೊಂತೀವಿ. ಆ, ನಾವು ಬೇಕಾದ್ರಷ್ಟ ಅನಿವಾರ್ಯ ಇದ್ರೆ ಮಾರ್ತೀವಿ, ಮಾರ್ಬೇಕಂತ ನಾವು ಸಾಕಾಣಿಕೆ ಮಾಡಿಲ್ಲ. ನಮ್ಗೆ ಊಟ ಮಾಡಕ್ಕಲ್ಲೇ ನೋಡ್ರಿ, ಯಾರಾದ್ರೂ ನಾವು ಊಟ ಮಾಡಕ್ಕಲ್ಲೇ ಐವತ್ತು ಆ, ಕೋಳಿ ಸಾಕಿದ ರೈತರು ಅಂತಂದ್ರ ಇವ್ರ ಅಂತ ಹೇಳ್ತೀವಿ. ಜೊತೆಗೆ ಅವರು ಟಗರು ಮರಿಗಳನ್ನ ಸಾಕಂತ ಮ- ಸಾಕಾಣಿಕೆ ಮಾಡ್ತಾರೆ. ಎಷ್ಟು ಬ್ಯಾಚ್ ಅಂದ್ರ ನೀವು ಒಂದ್ಸರಿ ಈಗ ಇಪ್ಪತ್ತು ಮೂವತ್ತಾದ್ರಲ್ರಿ, ಒಂದು ವರ್ಷ ಪೂರ್ತಿ ಅಂದ್ರೆ ಎಷ್ಟು? ಒಂದ್ ನೂರ ಅಕೌಂಟ್ ಒಂದು ನೂರವರೆಗೆ ತಮ್ಮ ಬರುವಂತ ಆ, ಏನ ಆ, ತ- ಕುರಿ ಮರಿಗಳಲ್ಲಿ ಬರುವಂತ ಟಗರುಗಳನ್ನ ಅಂತ ಅದ್ರ ಇವು ಬರ್ತಾವ್ರಿ, ಕುರಿಗಳು ಬರ್ತಾರ.
ಹ್ಮ್
ಅವ್ರ ಕುರಿ ಮರಿ ಅವನ್ನ ಅವನ್ನ ಎಣ್ಣೆ ಬಿಟ್ಕೊಂತಾರೆ ನೋಡ್ರಿ.
ಹ್ಮ್ ಹಿಂಡ್ಯಾಗ್ರಿ ಅವು ಎರಡು ಮರಿ.
ಅವ್ರು ಬರ ಕುರಿ ಮರಿಗಳನ್ನ ಹಿಂಡೆ ಬಿಡ್ತಾರ. ಗಂಡು ಮರಿಗಳನ್ನ, ಟಗರು ಮರಿಗಳನ್ನ ಅವರು ಒಂದು ತಿಂಗಳ ಅಥವಾ ಅಲ್ದ ಒಂದು ಎರಡು ತಿಂಗಳ ಸಾಕಾಣಿಕೆ ಮಾಡಿ ಸುಮಾರು ಹತ್ತು ಸಾವಿರಕ್ಕೆ ಬರಂಗ ಮಾರಾಟನ ಮಾಡ್ತಾರ. ಆ, ಅಣ್ಣ, ಈಗ ಫುಡ್ ಅಂದ್ರೆ ಬಿಸ್ಕೆಟ್ ಫುಡ್ ಅಂದ್ರೆ ಅದು ಐವತ್ತು ಕೆಜಿಗೆ ಎಷ್ಟು ತರ್ತೀರಿ?
ಹ್ಮ್ ಮೂರ್ ಸಾವಿರ.
ಮೂರ್ ಸಾವಿರ ರೀ. ಈಗ ಮತ್ತೆ ನಿಮ್ಮ ಆಹಾ ಮನೆಯೇನು ಆಹಾರ ಅಂದ್ರೆ ಅವು ಏನೇನ್ರಿ?
ಅವು ಮೆಕ್ಕೆಜೋಳ ರೀ, ಮೆಕ್ಕೆಜೋಳ ರೀ, ಸಜ್ಜಿ ಅವನ್ನ ಅಷ್ಟು ಮಿಕ್ಸ್ ಮಾಡಿ
ಮೆಕ್ಕೆಜೋಳ ರೀ. ಹ್ಮ್ ಹ್ಮ್ ಇವನ್ನೆಷ್ಟು ಮಿಕ್ಸ್ ಮಾಡಿ ಆ, ಮೂರ್ ತಿಂಗಳವರೆಗೆ ಸಾಕ ಕೊಡ್ತೀರಿ.
ಹಾಂ ಕೊಡ್ತೇವೆ.
ಆ, ಕೊಟ್ಟ ನಂತರ ಇವಕ್ಕ ಆ ನೀವು ಹೊರಗಡೆಯನ್ನ ತಂದಿರಲ್ಲ, ಇಲ್ಲೇ ಆಗಿರುತ್ತೆ.
ಹೌದು.
ಆ ತಂದಂತಾಗ ನಿಮ್ಗೆ ಇಲ್ಲೇನಾರ ಅದಕ್ಕ ಇಂಜೆಕ್ಷನ್ ಈ ತರ ಬಂದ್ರ ಏನೇನ್ ಕೊಡ್ಬೋದು ನೀವು?
ಅವ ಬಾಟ್ಲಿ ಅದಾವ್ರಿ, ತೆರೆ ಮಿಷನ್ ಅಂಥವು ಇಂಥವು ಮತ್ತೆ ತರದು ಗುಳಿಗೆ ಸಿಗ್ತಾವು.
ಹಾ. ನೀವೇ ಡಾಕ್ಟರ್ ಆಗ್ಬಿಡ್ತೀರಿ.
ಆ ಮತ್ ನಾವ್ರಿ ಮತ್ತೆ ಅವ್ರು ಎಲ್ಲಿ ಬರಲ್ರಿ ಹೇಳಕ.
ಹ್ಮ್ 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 ಅದಕ್ಕೆ ನೀವೇನೋ ಸಣ್ಣ ಪುಟ್ಟ ಕಲ್ತ್ ಬಿಟ್ಟಿರ್ತೀರಿ.
ಹ್ಮ್
ಈಗ ಫುಡ್ ಆಯ್ತ್ರಿ, ಅದಕ್ಕೆ ಆರೋಗ್ಯ ಆಯ್ತ್ರಿ, ನೀರ್ ಯಾವ ತರ ನಿರ್ವಹಣೆ ಮಾಡ್ತೀರಿ?
ಹ್ಮ್
ಕುಡಿಯೋದ್ ನೀರ್ ರೀ, ಆಮೇಲೆ ಸ್ವಚ್ಛ ಹೆಂಗ್ ಮಾಡ್ತೀರಿ?
ಕುಡಿಯಾಕ ಸ್ವಚ್ಛ ದಬ್ರಿ ತೊಳೆದ್ರಿ, ಎರಡು ಹೊತ್ತು ನೀರು ಇಡ್ಬೇಕ್ರಿ, ಮತ್ತೊಮ್ಮೆ ಬೇನ ತುಂಬಿಡೋದ್ರಿ, ಮೂರು ಹೊತ್ತಂತ ನೀರು.
ಹ್ಮ್ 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 ಮೂರ್ ಹೊತ್ತು ನೀರು. ಅದು ಇಕ್ಕಿ ಬರ್ತಲ್ಲ, ಇಕ್ಕಿ ಯಾವ ತರ ಮಾರಾಟ ಮಾಡ್ತೀರಿ?
ಇಚ್ಚಿ ಬರ್ತ್ರಿ, ನಾವು ಹೊಲಕ್ಕೆ ಹಾಕ್ಯಂತೀವಿ.
ಹೊಲಕ್ಕೆ. ನೋಡ್ರಿ ಸರ್, ಎಷ್ಟೋ ಜನ ರೈತರ ಹತ್ರ ನಾ ಕೇಳೀನಿ, ಏನ್ ಹೇಳಿದ್ರು ಹೇಳ್ತಾರ, ನಾವು ಹಸು ಸಾಕೋದು ಸೆಗಣಿಗಾಗಿ, ಇಲ್ಲ ನಾವು ಟಗರು ಮರಿ ಸಾಕೋದು ನಾವು ಆ, ಅದ್ರ ಇಕ್ಕಿಗೆ ಗೊಬ್ಬರಕ್ಕ ಅಂತ ಹೇಳ್ತಾರೆ.
ಹ್ಮ್
ಯಾಕಂದ್ರ ಹೊರಗಡೆ ಮಾರಾಟ ಮಾಡ ಮಾರಾಟ ಮಾಡಿದ್ರೆ ಏನ್ ಲಾಭ ಐತ್ರಿ ನಮಗ, ದುಬಾರಿ ಗೊಬ್ಬರ ಅಂತಾರ ಅನ್ನೋರ ಸಂಖ್ಯೆ. ಅದರಲ್ಲಿ ಇವ್ರು ಒಬ್ರು ನೋಡ್ರಿ, ಇವ್ರದ್ದು ಎರಡು ತರ ಹೇಳಿದ್ರು ಅವ್ರು, ಒಂದು ಆ ಆದಾಯ ಮತ್ತು ಒಂದು ಆ ಆಹಾರ. ಹೆಂಗ ಆಹಾರ ಅಂದ್ರ ಅವ್ರು ಕೋಳಿ ಸಾಕಾಣಿಕೆ ಮಾಡ್ತಾರ, ಮಾರಾಟ ಮಾಡಲ್ಲ. ಅದರಿಂದ ಬರೋ ಮೊಟ್ಟೆನ ತಾವ ತಿಂತಾರ, ಆ ಕೋಳಿಯಿಂದ ತಾವೇ ಊಟ ಮಾಡ್ತಾರ. ಅಂದ್ರ ಒಂದು ಒಳ್ಳೆ ಫುಡ್ ಅವ್ರಿಗೆ ಸಿಗುತ್ತೆ, ಆಹಾರ ಸಿಗ್ತಿರಿ. ಆದಾಯಕ್ಕೆ ನೋಡ್ರಿ, ಅವ್ರು ಕುರಿ ಮರಿ ತಮ್ಮ ಹಿಂಡಿನ ಎರಡು ನೂರ ಹಿಂಡಿನ ಮರಿಗಳನ್ನ ತಾವೇ ಇಟ್ಟುಕೊಂಡು ಅವಕ್ಕೆ ಒಂದ್ ಎರಡು ಮೂರು ತಿಂಗಳು ಫುಡ್ ಕೊಟ್ಟು ತಮ್ಮಲ್ಲಿರುವ ಮೆಕ್ಕೆಜೋಳ ಸಜ್ಜಾಗಿರ್ಬೋದು, ಜೊತೆಗೆ ನೇಪಿಯರ್ ಹುಲ್ಲಾಗಿರ್ಬೋದು, ಇವನ್ನೆಲ್ಲ ಕೊಟ್ಕೊಂತನ ಒಂದು ಸಾಕಾಣಿಕೆ ಮಾಡ್ಕೊಂಡು ಹೋಗ್ತಾರೆ. ಆ ಇವ್ರಿಗೆ ಆದಾಯ ಯಾವ ತರ ಇರ್ಬೋದು ಅಂತ ಅದೊಂದು ಕೇಳೋಣ. ಇದು ಇಷ್ಟು ಮಾರಾಟ ಮಾಡಿದ್ರೆ ಆದಾಯ ಹೆಂಗ್ ಸಿಗ್ಬೋದು? ಈಗ ಯಾರಿಗಾದ್ರೂ ಏನಾದ್ರ ನಿರೀಕ್ಷೆ ದುಡ್ಡು ಇತ್ತಂದ್ರೆ ಏನಾರ ಮಾಡ್ಬೋದು, ದುಡ್ಡ ಇಲ್ಲ ಅಂದ್ರೆ ಹೆಂಗ?
ಹೌದು,
ಹಾ, ಯಾವ ತರ ನಿಮ್ಗೆ ಆದಾಯ ಆಗ್ಬೋದು ಇದು?
ಅದ ಆಗತ್ರಿ, ಮತ್ತೆ ಲಾಭ ಆಗತ್ರಿ, ಮತ್ತೆ ಎಲ್ಲದಕ್ಕೂ ಉಪಯೋಗ ಐತಲ್ರಿ.
ಹ್ಮ್ ಹ್ಮ್ ಒಂದ್
ಈಗ ಹೊಲ್ದ ಮನ್ಯಾಗ ಹೊಲ್ದಾಗ ಪೀಕ್ ತೆಗಿತೀವಿ, ಹೊಲ್ದಾಗ ಒಮ್ಮೆ ಲಾಸ್ ಆಗತ್ತೆ, ಇದು ಲಾಸ್ ಆಗಲ್ರಿ.
ಹ್ಮ್ ಇದು ಲಾಸ್ ಆಗಲ್ರಿ. ಹ್ಮ್ ಹ್ಮ್ ಒಂದ್ ಟಗರಿಗೆ ಎಷ್ಟಕ್ಕೆ ಮಾರಕ್?
ಇದು ನಮ್ಮ ಕೈ ಅಂದಲ್ರಿ.
ಹತ್ತು ಸಾವಿರಕ್ಕೆ ಮಾರಿದ್ರನ ಒಂದ್ ಎರಡು ಲಕ್ಷಪ್ಪ.
ಹಾಂ, ಹತ್ತು ಸಾವಿರ ಮ್ಯಾಲೆ ಹೋಗವ್ರಿ. ಹ್ಞೂ.
ಹೌದಲ್ರಿ, ನೀವು ಒಳ್ಳೆ ಲಾಭ ನೋಡ್ರಿ. ಅವ್ರು ಸುಮಾರು ಒಂದೇ ಟಗರ ನಾವು ಒಂದು ಮೂರ್ ತಿಂಗಳಂದ್ರ ಕುರಿ ಮರಿ ಹಿಂಡೆಯಿಂದ ತಂದು ನಾವು ನಮ್ಮ ಮನೆದಾಗಿರ್ತಲ್ಲ, ಹಿಂಗಾಗಿ ನಾವು ಯಾವ್ದೇ ಖರೀದಿ ಅಲ್ಲ, ನಮ್ಮ ನಿವ್ವಳ ಕುರಿ ಹಿಂಗೆ ಇರ್ತಾವು. ಇದು ಮಾತ್ರ ನಮ್ಗೆ ಆದಾಯ. ಅಂದ್ರೆ ಟಗರ್ ನಾವು ಇಲ್ಲೇ ಇಟ್ಟು ಮೂರು ತಿಂಗಳು ಸಾಕ್ತಿವಿ, ಅಷ್ಟ ಮೂರ್ ಮೂರು ತಿಂಗಳಿಗೆ ನಮ್ಗೆ ಒಂದು ಎರಡು ಲಕ್ಷ ಆದಾಯ ಅಂತ ಹೇಳ್ತಾರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.